ಕಂಟ್ರೋಲ್ ರೂಮು ಇದೆಲ್ಲ ಕೂಡ ಸ್ಟ್ಯಾಂಡ್ ಬೈ ಆಗಿ ಇಟ್ಕೊಳ್ಬೇಕಾಗ್ತದೆ. ಅದೇ ರೀತಿಯಲ್ಲಿ you have to be in constant touch with the communication department, especially B S N L, Airtel ಯಾರು ಇದ್ದಾರೆ ಅವ್ರ ಜೊತೆಗೆ ಇಟ್ಕೊಂಡು ಅದನ್ನು ಆಲ್ಟರ್ನೇಟಿವ್ ಒಂದು ಸ್ಟ್ಯಾಂಡ್ ಬೈಯನ್ನು ಕೂಡ ಎಲ್ಲಿದ್ದಾರೆ, ಯಾರಿಗೆ ನೀವು ಕಾಂಟ್ಯಾಕ್ಟ್ ಮಾಡಬೇಕು, ಒಂದು ರ್ಯಾಪಿಡ್ ರೆಸ್ಪಾನ್ಸ್ ಟೀಮ್ ಅವರನ್ನು ಕೂಡ ಒಳಗೊಂಡಂತೆ ಒಂದು ಕಮ್ಯುನಿಕೇಷನ್ ರ್ಯಾಪಿಡ್ ರೆಸ್ಪಾನ್ಸ್ ಟೀಮನ್ನು ಪೊಲೀಸು, ಕಮ್ಯುನಿಕೇಷನ್ ಡಿಪಾರ್ಟ್ಮೆಂಟು, ಮೆಜಿಸ್ಟ್ರೇಟು ಇವರೆಲ್ಲ ಸೇರಿ ಒಂದು ಟೀಮನ್ನು ಕೂಡ ಮಾಡ್ಕೊಳ್ಬೇಕು. ಆಮೇಲೆ ಹೆಲಿಪ್ಯಾಡ್ಸ್ ನಿಮ್ಮಲ್ಲಿ ಎಲ್ಲೆಲ್ಲಿ ಇದ್ದಾವೆ, ಸೊ ಅದನ್ನು ಎಲ್ಲನೂ ಕೂಡ ಕ್ರೋಢೀಕರಿಸಿ ಆ ಜಿಯೋ ಕೋಆರ್ಡಿನೇಟ್ಸ್ ಜೊತೆಗೆ ನೀವು ಇಟ್ಕೊಳ್ಬೇಕಾಗ್ತದೆ. ವೆರಿ ರೆಪ್ಯೂಟೆಡ್ ನ್ಯಾಷನಲ್ ಲೆವೆಲ್ ಇನ್ಸ್ಟಿಟ್ಯೂಷನ್ಸ್ಗಳು ಇದ್ದಾವೆ. ಟ್ರಿಪಲ್ I T ಇರ್ಬೋದು, I I T ಇರ್ಬೋದು, ಆಮೇಲೆ ನಾಲ್ಕು ಯೂನಿವರ್ಸಿಟೀಸ್ ನಮ್ಮಲ್ಲಿ ಇರ್ಬ ಇದ್ದಾವೆ. ಸೊ ಲಾ ಯೂನಿವರ್ಸಿಟಿ ಇರ್ಬೋದು, agriculture university, forensic science university, ಇದೆಲ್ಲ ಕೂಡ ಇಷ್ಟೊಂದು ಯೂನಿವರ್ಸಿಟೀಸ್ಗಳು ನಮ್ಮಲ್ಲಿ ಇರುವುದರಿಂದ, ದೊಡ್ಡ ದೊಡ್ಡ ಕಾಲೇಜಸ್ಗಳು ಇರುವುದರಿಂದ, ಆಮೇಲೆ ಅಕ್ರಾಸ್ the country ಮಕ್ಕಳು ಇಲ್ಲಿ ಹೋಗ್ ಓದ್ತಾ ಇರುವ ಹಿನ್ನೆಲೆಯಲ್ಲಿ ಇಲ್ಲಿನೂ ಕೂಡ ಸ್ವಲ್ಪ ಸೆಕ್ಯೂರಿಟಿಯನ್ನು ಎನ್ಹಾನ್ಸ್ ಮಾಡಬೇಕಾಗ್ತದೆ. ಸೊ ಅವರ ಕಾಂಟ್ಯಾಕ್ಟ್ ನಂಬರ್ಸ್ಗಳು ಯೂನಿವರ್ಸಿಟಿ ಅವರನ್ನು ಕೂಡ ಒಂದು ಸತಿ ನೀವು ನಿಮ್ಮ ನಿಮ್ಮ ಜುರಿಸ್ಡಿಕ್ಷನಲ್ಲಿ ಬರುವಂಥವ್ರಿಗೆ ಒಂದು ಮೀಟಿಂಗ್ ಮಾಡಿ ಅವರಿಗೆ ಕೂಡ ನೀವು ಅಲರ್ಟನ್ನು ನೀವು ಮಾಡಬೇಕಾಗ್ತದೆ. ಸೊ ಇದು ಇಷ್ಟು ವಿಷಯಗಳು ಹೇಳ್ತಾ ಇರೋದು. ಇನ್ನೊಂದು ಇದರದ ಒಂದು ಸೆಕೆಂಡ್ರಿ ಏನು ನಮಗೆ ಇಶ್ಯೂಸ್ ಬರಬಹುದು ಅಂದರೆ, ಸಮ್ಟೈಮ್ಸ್ ಇದು ಈ ಥರ ವಾರ್ ಲೈಕ್ ಸಿಚುವೇಶನ್ ಇದ್ದಾಗ ನಮಗೆ ಬರುವ ಪ್ರಾಬ್ಲಮ್, ಸಾರ್ವಜನಿಕ ಬರುವ problem apart from security related issue, food security ಬಗ್ಗೆನೂ ಬರ್ತದೆ. ಯಾಕಂದರೆ ಫುಡ್ಡನ್ನು ಹೋರ್ಡಿಂಗ್ ಮಾಡುವಂಥದ್ದು, ಯಾಕಂದರೆ ನಮ್ಗೆ ಫುಡ್ ಕಾಸ್ಟ್ ಜಾಸ್ತಿ ಆಗ್ತದೆ, ಪ್ರೈಸ್ ಜಾಸ್ತಿ ಆಗ್ತದೆ, ಸೊ ಡಿಮ್ಯಾಂಡ್ ಜಾಸ್ತಿ ಆಗ್ತದೆ, ಹಾಗಾಗಿ ಹೋರ್ಡಿಂಗ್ ಮಾಡೋದಕ್ಕೆ ಶುರು ಮಾಡುವಂಥದ್ದು ಇದೆಲ್ಲ ಕೂಡ ಆಗಬಾರ್ದು. ಆರ್ಟಿಫಿಷಿಯಲಿ ಪ್ರೈಸ್ ರೈಸನ್ನು ಮಾಡುವಂಥದ್ದು, ಇನ್ಫ್ಲೇಷನ್ ಆಗುವಂಥದ್ದು ನೋಡ್ ಆಗಬಾರ್ದು. ಆ ಫುಡ್ ಡಿಪಾರ್ಟ್ಮೆಂಟ್ ಅವರು ಜೆ ಡಿ ಫುಡ್ ನಿಮ್ಮಲ್ಲಿನೂ ಕೂಡ ಎಫ್ ಸಿ ಐನಲ್ಲಿ ಮತ್ತು ನಮ್ಮ K F C S C ಎಲ್ಲ ಗೊಡೌನ್ಸ್ಗಳಲ್ಲಿ ಎಷ್ಟೆಷ್ಟು ನಮ್ಮಲ್ಲಿ ಬಫರ್ ಸ್ಟಾಕ್ಗಳಿದ್ದಾವೆ ಅದನ್ನು ಕೂಡ ನಮಗೆ ಮಾಹಿತಿಯನ್ನು ನೀಡಿ, ಅದನ್ನು ಕೂಡ ಸತತವಾಗಿ ಮಾನಿಟರ್ ಮಾಡಿ. ಪ್ಲಸ್ ಮಾರ್ಕೆಟಲ್ಲಿ ಅಗ್ರಿಕಲ್ಚರ್ ಮಾರ್ಕೆಟಿಂಗ್ ಡಿಪಾರ್ಟ್ಮೆಂಟ್ಸು ಅದನ್ನು ಕೂಡ ಮಾನಿಟರ್ ಮಾಡಿ, ಇಂಥ ಏನಾದರೂ ಒಂದು ಟ್ರೆಂಡ್ ಇದೆಯಾ ಇಲ್ವಾ ಎಂಬುದನ್ನು ಮಾನಿಟರ್ ಮಾಡಬೇಕಾಗ್ತದೆ. There should not be any artificial hoarding of things and artificial ಇನ್ಫ್ಲೇಷನನ್ನು create ಮಾಡುವಂಥದ್ದು, ಪ್ರೈಸ್ ರೈಸನ್ನು ಕ್ರಿಯೇಟ್ ಮಾಡುವಂಥದ್ದು, ಸಾರ್ವಜನಿಕರಿಗೆ ಆ ರೀತಿಯ ತೊಂದರೆ ಬರದಂತೆ ಎಲ್ಲರೂ ಕೂಡ ನಿಗಾ ವಹಿಸಬೇಕಾಗ್ತದೆ. ನಮಗೆ ಆ್ಯಂಬುಲೆನ್ಸಸ್ಗಳು ಎಲ್ಲೆಲ್ಲಿ ಇದ್ದಾವೆ ಅದನ್ನು ಕೂಡ ನಿಯರೆಸ್ಟ್ ಆ್ಯಂಬುಲೆನ್ಸಸ್ಗಳು ಇದೆಲ್ಲ ಕೂಡ ನಾವು ಮ್ಯಾಪ್ ಮಾಡಿ ಇಟ್ಕೊಳ್ಬೇಕು ಅಂತ ಡಿ ಎಚ್ ಒಗೆ ಈಗಾಗಲೇ ನಾವು ನಿರ್ದೇಶನ ಕೊಟ್ಟಿದ್ದೀವಿ. ಸೊ ಅದರ ಬಗ್ಗೆನೂ ಈಗ ವೀಕ್ಲಿ ಒನ್ಸ್ ಇದನ್ನು ನೀವು ನಿಮ್ಮ ಹಂತದಲ್ಲಿ ರಿವ್ಯೂ ಮಾಡಬೇಕು. ಸೊ ಈಗ ಇವತ್ತು ಇದನ್ನು ಮೀಟಿಂಗ್ ಮಾಡೋ ಉದ್ದೇಶ ಏನಿದೆ ಅಂದರೆ, ನಮಗೆ ಎಲ್ಲ ಸರಿಯಾಗಿದೆ, ನಾವು ಸುಮ್ಮನೆ ಇರೋಣ, ಇದನ್ನು ಹಂಗೆ ಹಾಲ್ಟ್ ಮಾಡೋಣ ಅಂತ ನಾವು ಯಾರು ಕೂಡ ತಿಳ್ಕೊಬಾರ್ದು. ಮುಂದುವರೆದು ಕೂಡ ಇದನ್ನು ಪ್ರತಿಯೊಂದು ವಾರಕ್ಕೊಮ್ಮೆ ಇದೆಲ್ಲ ಪ್ಲೇಸ್ ಸಿಸ್ಟಮ್ ಇನ್ ಪ್ಲೇಸಲ್ಲಿ ಇದೆಯಾ ಎಂಬುದನ್ನು ಎಲ್ಲ ರೀತಿಯ ಅಧಿಕಾರಿಗಳನ್ನು ಕೂಡ ಅಲರ್ಟಲ್ಲಿ ಇರಬೇಕು ಅಂತ ಒಂದು ಉದ್ದೇಶದಿಂದ ಮತ್ತೊಮ್ಮೆ ಈ ಒಂದು ಕೋಆರ್ಡಿನೇಷನ್ ಮೀಟಿಂಗನ್ನು ಇವತ್ತು ನಾವು ಕರೆದಿದ್ದೀವಿ. ಸೊ ಸ್ಪೆಷಲೈಸ್ಡ್ ಮೆಡಿಕಲ್ ರೆಸ್ಪಾನ್ಸ್ ಟೀಮ್ಗಳನ್ನು ನಾವು ಮಾಡಿಕೊಳ್ಳೋದು, ಅದನ್ನು ಎಲ್ಲೆಲ್ಲಿ ಯಾವ್ಯಾವ ತಾಲೂಕು, ಎಸ್ಪೆಷಲಿ ತಾಲೂಕು ಮೆಜಿಸ್ಟ್ರೇಟ್ಗಳು ಆ ಒಂದು ಸ್ಪೆಷಲ್ ಟೀಮ್ಸ್ಗಳ ಬಗ್ಗೆ ನಮ್ಮ ಮಾಹಿತಿ ಹಾಗೂ ಎಲ್ಲಿ ನಿಯರೆಸ್ಟ್ ಹಾಸ್ಪಿಟಲ್ಸ್ಗಳಿದ್ದಾವೆ, ಏನಾದರೂ ಒಂದು ಇಶ್ಯೂ ಆಗಿದ್ರೆ ನಿಯರೆಸ್ಟ್ ಹಾಸ್ಪಿಟಲ್ಗೆ ಎಲ್ಲಿ ನಾವು ಮೊಬಿಲೈಸ್ ಮಾಡಬೇಕು, ಅಲ್ಲಿ ಏನು ಫೆಸಿಲಿಟಿ ಇದೆ ಎಂಬುದನ್ನು ಎಲ್ಲರಿಗೂ ಕೂಡ ಮಾಹಿತಿಯನ್ನು ಇರಬೇಕಾಗ್ತದೆ.